Main main ingredients ಬಂದು ಮಸಾಲೆ ಖಾರ. ಇದನ್ನ ಹಾಕಿಬಿಟ್ರಂತೂ ಫುಲ್ ಮಸ್ತ್ ಸಾಕು. Wow, tomato chutney full complete ready ಐತಿ ಈಗ. ಓಕೆ ನೋಡ್ರಿ ಎಷ್ಟು ಚಂದ.
Hello friends, welcome back to my YouTube channel. Okay, ಇವತ್ತು ನೈಟ್ ಅಡುಗೆ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ರಾತ್ರಿ ಅಡುಗೆ ಎಲ್ಲ ಮಾಡಬೇಕಾಗಿತ್ತಲ್ಲ, ಏನಿಲ್ಲ ಸಿಂಪಲ್ಲಾಗಿ ಶಿರಾ ತಿನ್ಬೇಕಂತ ಅನಿಸಿತ್ತು. ಭಾಳ ದಿನನೇ ಆಗಿತ್ತು, ಮಾಡಿರಲಿಲ್ಲ. ಅದಕ್ಕೆ ಆದಿತ್ಯಗೂ ಇಷ್ಟ, ಅದಕ್ಕೆ ಅವನಿಗೂ ತಿನ್ನಿಸ್ದಂಗೂ ಆಗುತ್ತೆ ಮತ್ತು ಮಾಡ್ದಂಗೂ ಆಗುತ್ತೆ ಅಂಥೇಳಿ ಮತ್ತು ಶಿರಾನ ಮಾಡ್ಕೊಳಕತ್ತೀನಿ, ಎಲ್ಲನೂ ರೆಡಿ ಮಾಡ್ಕೊಳತ್ತೀನಿ. ಈಗ ಮೊದಲಿಗೆ ರವೆನ ಹುರ್ಕೊಳತ್ತೀನಿ. ಓಕೆ, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಈಗ ಮೊದಲಿಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಅದರೊಳಗೆ ಬಾದಾಮಿ ಮತ್ತು ಒಂದು ಸ್ವಲ್ಪ ಗೋಡಂಬಿ ಇದನ್ನೆಲ್ಲ ಹಾಕಿ ಮೊದಲಿಗೆ ಅದರೊಳಗೆ ಫ್ರೈ ಮಾಡ್ಕೊಂಡಿನಿ. ಅದೇ ಬುಟ್ಟಿ ಒಳಗನೆ ಮತ್ತು ರವೆನ ಹಾಕ್ಕೊಂಡು ಅದರೊಳಗನೆ ಮತ್ತು ಹುರ್ಕೊಳತ್ತೀನಿ. ಪಟ್ಟಂತ ಮಾಡಬೇಕಾಗಿತ್ತಲ್ಲ, ಒಂದು ಸ್ವಲ್ಪ ಜಲ್ದಿನೇ ಮಾಡಬೇಕಾಗಿತ್ತು, ಯಾಕಂದ್ರೆ ಆದಿತ್ಯಗೆಲ್ಲ ತಿನ್ನಿಸ್ಬೇಕಾಗಿತ್ತು. ಮತ್ತು ಲೇಟ್ ಆಗುತ್ತಂಥೇಳಿ ಜಲ್ದಿನೇ ಎಲ್ಲನೂ ಮಾಡಿಕೊಂಡೆ. ಓಕೆ, ಮಸ್ತ್ ಅಂದ್ರೆ ಮಸ್ತಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಆದಿತ್ಯ ಅಂತೂ ಇಷ್ಟಪಟ್ಟು ತಿಂದ. ಓಕೆ, ಅದೆಲ್ಲ ಸಿರೆ ಎಲ್ಲ ಮಾಡಿದ್ದಾಯಿತು. ಅದಾದಮೇಲೆ ಮತ್ತು ಈ ಕಡೆ ಟೊಮೆಟೊ ಚಟ್ನಿನ ಮಾಡ್ಕೊಳತ್ತೀನಿ. ಓಕೆ ನೋಡಿರಿ, ಶೀರಾ ರೆಡಿ ಆಯಿತು, ಮಸ್ತಾಗಿತ್ತು. ನೋಡೋಕ್ಕಾಗ ಕಾಣಿಸ್ತೇ ಇರ್ಬೋದು, ಬಟ್ ಟೇಸ್ಟ್ ಸಖತ್ತಾಗಿತ್ತು. ನಾನು ಸಣ್ಣ ರವೆಯಿಂದ ಮಾಡಿರಲಿಲ್ಲ, ದಪ್ಪ ರವೆಯಿಂದನೇ ಮಾಡಿದ್ದೆ. ಸಣ್ಣ ರವೆಯಿಂದ ಅಷ್ಟೊಂದು ಇಷ್ಟ ಆಗಲ್ಲ, ದಪ್ಪ ರವೆಯಿಂದನೇ ಮಸ್ತಾಗಿರ್ತೈತಿ ಶೀರಾ. ನನಗೆ ಅದೇ ಥರನೇ ಇಷ್ಟ ನಮ್ಗೆ. ಓಕೆ, ಅದಾದಮೇಲೆ ಮತ್ತು ಈ ಕಡೆ ಟೊಮೆಟೊ ಚಟ್ನಿನ ಮಾಡ್ಕೊಳತ್ತೀನಿ. ಟೊಮೆಟೊ ಚಟ್ನಿನೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು.
ಓಕೆ, ಈಗ ಟೊಮೆಟೊನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಈ ಪ್ಲೇಟ್ನ ಮುಚ್ಚಿ ಇಟ್ಬಿಡ್ತೀನಿ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು. ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು, ಖಾರ, ಒಂದು ಸ್ವಲ್ಪ ಅರ್ಶಿನ ಪುಡಿ ಇದನ್ನೆಲ್ಲ ಹಾಕಿ ಇನ್ನೂ ಒಂದು ಸರಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಮುಗೀತು, tomato chutney ರೆಡಿ. ಈ ಕಡೆ ಶೀರಾ ಎಲ್ಲ ಮಾಡಿದ್ದಾಯಿತು. ಮತ್ತು ಈ ಕಡೆ tomato chutney ಆದಮೇಲೆ ಮತ್ತೆ ಒಂದು ಸ್ವಲ್ಪ ರೈಸಿಗೆಲ್ಲ ಇಡಬೇಕು. ಓಕೆ, ಇಷ್ಟೇ ಇವತ್ತಿನ ರಾತ್ರಿ ಊಟ. ಇವತ್ತು ಇವತ್ತು ಅಡುಗೆ, ರಾತ್ರಿ ಅಡುಗೆ ಇಷ್ಟೇ ಇವತ್ತು. ಶೀರಾ ಎಲ್ಲ ಮಾಡಿರಲಿಲ್ಲ, ಭಾಳ ದಿನವೇ ಆಗಿತ್ತು. ಏನಾದರೂ ಸ್ವೀಟ್ ಮಾಡಿದ್ರಾಯಿತು, ಅದಕ್ಕೆ ಶೀರಾ ಎಲ್ಲ ಮಾಡಿದ್ರಾಯ್ತು ಅಂಥೇಳಿ ತುಪ್ಪ ಎಲ್ಲ ಇತ್ತಲ್ಲ, ಎಷ್ಟೊಂದು ತುಪ್ಪ ಎಲ್ಲ ಇತ್ತು. ಮತ್ತು ಅದನ್ನೇನು ಮಾಡೋದು, ನಮಗಂತೂ ಊಟದೊಳಗೆಲ್ಲ ಹಾಕ್ಕೊಂಡು ತಿಂದಂತೂ ಅಭ್ಯಾಸ ಇಲ್ಲ. ಅದಕ್ಕೆ ಏನಾದರೂ ಸ್ವಲ್ಪ ಸ್ವೀಟ್ ಏನಾದರೂ ಮಾಡಿದಾಗ ಅಷ್ಟೇ ಅದನ್ನು ಮಿಕ್ಸ್ ಮಾಡ್ತೀನಿ ಅಷ್ಟೇ. ಅದಕ್ಕೆ ಶೀರಾ ಮಾಡಿಬಿಟ್ರೆ ಆಯಿತು ಅಂಥೇಳಿ ಭಾಳ ದಿನವೇ ಆಗಿತ್ತು ಮಾಡಿರಲಿಲ್ಲಲ್ಲ, ಅದಕ್ಕೆ ಶೀರಾನೂ ಮಾಡಿದೆ. ಅದಾದಮೇಲೆ ಟೊಮೆಟೊ ಚಟ್ನಿನೂ ಈಗ ರೆಡಿ ಆಕ್ಕೈತಿ. ಅದಾದಮೇಲೆ ಸ್ವಲ್ಪ ರೈಸಿಗಿಟ್ರೆ ಮುಗೀತು ಇವತ್ತಿನ ರಾತ್ರಿ. ಇವತ್ತು ರಾತ್ರಿ ಊಟಕ್ಕೆ ಇಷ್ಟೇ ಸಿಂಪಲ್ ಅಡುಗೆ ಇವತ್ತು. ಓಕೆ, ಆದಿತ್ಯ ಅಲ್ಲಿ ಕೆಳಗೆ ಆಟ ಆಡತನ. ಈಗ ನಾನು ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಹೊಕ್ಕಿನ ಅವನ ಹತ್ರ ಹೊಕ್ಕಿನಿ. ಅಲ್ಲೇ ಆಟ ಆಡಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಊಟ ಮಾಡಿಸ್ಕೊಂಡು ಅವನಿಗೆ ಊಟ ಎಲ್ಲ ತೊಗೊಂಡು ಹೊಕ್ಕಿನಿ. ಅಲ್ಲೇ ಸ್ವಲ್ಪ ಆಡಿಸ್ಕೊಂಡು ಓಡಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅವ್ನಿಗೊಂದು ಸ್ವಲ್ಪ ಏನಾದರೂ ತಿನ್ನಿಸ್ತೀನಿ, ಊಟ ಮಾಡಿಸ್ತೀನಿ. ಅವನಿಗೊಂದು ಸ್ವಲ್ಪ ಊಟ ಮಾಡಿಸ್ತೀನಿ. ಊಟ ಮಾಡೋದು ಮಾಡಿಸೋದೇ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟೈತೆ ನನಗಂತೂ. ಯಾಕಂದ್ರೆ ಇತ್ತೀಚಿಗಂತೂ ಅವನು ಈಗ ದೊಡ್ಡವನಾದಂಗೆ ಆದಂಗೆಲ್ಲ ಸರಿಯಾಗಿ ಊಟನೇ ಮಾಡತ್ತಿಲ್ಲ. ಫೋರ್ಸ್ ಮಾಡಿ ಏನಾದರೂ ಆಟ ಆಡಿಸಿ, ಏನಾದರೂ ಆಟ ಆಡಿಸ್ಕೊಂಡು ಏನಾದರೂ ಮಾಡಿಕೊಂಡು ಊಟ ಮಾಡಿಸ್ಬೇಕು ಅವನಿಗೆ. ಇಲ್ಲಾಂದ್ರೆ ಹಾಗೆ ಸುಮ್ಮನೆ ಇಲ್ಲಾಂದ್ರೆ ಹಾಗೆ ಸುಮ್ಮನೆ ಊಟ ಮಾಡಲ್ಲ ಅವನು.
ಓಕೆ, ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗೈತಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಅರಶಿನ ಪೌಡರ್, ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ಈಗ ಮೇನ್ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಮಸಾಲೆ ಖಾರ. ಇದನ್ನ ಹಾಕಿಬಿಟ್ರಂತೂ ಫುಲ್ ಮಸ್ತ್. ಇದನ್ನ ಹಾಕಿಬಿಟ್ಟು ಇದು ಒಂದು ಹಾಕಿಬಿಟ್ರಂತೂ ಫುಲ್ tomato chutney ಎಲ್ಲ ಫುಲ್ ಮಸ್ತಾಗಿರ್ತೈತಿ, ಮಸ್ತ್ ಟೇಸ್ಟಿಯಾಗಿರ್ತೈತಿ. ಓಕೆ, ಸಾಕು. ಖಾರ ಐತಿ ಒಂದು ಸ್ವಲ್ಪ, ಮತ್ತು ಜಾಸ್ತಿ ಹಾಕಿದ್ರೆ ಇನ್ನು ಖಾರ ಜಾಸ್ತಿ ಆಗಿಬಿಡ್ತೈತಿ. ಇಷ್ಟೇ. ಇದನ್ನ ಹಾಕಿ ಫುಲ್ ಮಿಕ್ಸ್ ಮಾಡಿ ಮತ್ತು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಈ ಮಸಾಲೆ ಖಾರ ಎಲ್ಲ ಫುಲ್ ಇದ್ರ ಜೊತೆ ಉಪ್ಪು ಖಾರ ಎಲ್ಲ ಟೊಮೆಟೊ ಜೊತೆ ಎಲ್ಲ ಮಿಕ್ಸ್ ಆಗಿ ಫುಲ್ ಎಣ್ಣೆ ಎಣ್ಣೆ ಎಲ್ಲ ಬಿಟ್ಕೊಂಡಿರ್ತೈತಿ. ಫುಲ್ ಮಸಾಲೆ ಖಾರ ಎಲ್ಲ ಫುಲ್ ಇದ್ರ ಜೊತೆ ಎಲ್ಲ ಚೆನ್ನಾಗಿ ಕುದ್ದು ಫುಲ್ ಎಣ್ಣೆ ಬಿಟ್ಕೊಂಡಿರ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿರ್ತೈತಿ. ಈ ಥರ ನೀವು tomato chutney ಒಂದು ಸರಿ ಮಾಡಿ, ಆಲ್ರೆಡಿ ನಾನು tomato chutney ಒಂದು ಸರಿ ರೆಸಿಪಿ ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ಒಂದು ಸರಿ ನಿಮ್ಮ ಜೊತೆ ವಿಡಿಯೋನ ಮಾಡಿ ಸಪ್ರೇಟ್ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡೀನಿ. ನಿಮ್ಗೆ ಯಾರಾದರೂ ನೋಡಿಲ್ಲ ಅಂತಂದ್ರೆ ಪ್ಲೀಸ್ ಹೋಗಿ ನೋಡಿರಿ. ನಿಮ್ಗೆ ಇಷ್ಟ ಆದರೆ ನೀವು ಮಾಡಿಕೊಂಡು ತಿನ್ಬೋದು. ನಾನು ಯಾವ ಥರ ಮಾಡ್ತೀನಿ ಆ ಥರ ನಿಮ್ಗೆ ತೋರಿಸೀನಿ. ಕಂಪ್ಲೀಟ್ tomato chutney recipe ಹಾಕೀನಿ ನೋಡಿರಿ, ನನ್ನ ಚಾನಲ್ನಲ್ಲಿ ಇರ್ತೈತಿ. ಓಕೆ, ಇಷ್ಟೇ ಸಿಂಪಲ್.
Wow, tomato chutney full complete ready ಐತಿ ಈಗ. ಓಕೆ ನೋಡಿರಿ ಎಷ್ಟು ಚಂದ, ಓಕೆ ಎಷ್ಟು ಮಸ್ತ್ ಆಗೈತೆ ನೋಡಿರಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ಬೋದು, ಅಷ್ಟು ಮಸ್ತ್ ಆಗೈತೆ tomato chutney. tomato chutney ಇದ್ರೆ ಅಂತೂ ಏನು ಬೇಡ, ಯಾವ ಸಾಂಬಾರು ಬೇಡ ಅಂತ ಅನಿಸ್ತೈತಿ. ನನಗಂತೂ ನನಗಂತೂ tomato chutney ಅಂದ್ರೆ ಫುಲ್ ಫೇವ್ರೇಟ್, ನನ್ನ ಫೇವ್ರೇಟ್ ಇದು tomato chutney. ಇದ್ರ ಜೊತೆ ಬಿಸಿ ಬಿಸಿ ರೈಸ್ ಮತ್ತು ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ನೀವು ತಿನ್ಬೋದು. ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಓಕೆ ನೋಡಿರಿ ಎಷ್ಟು ಎಣ್ಣೆ ಬಿಟ್ಕೊಂಡಿತ್ತು. ಓಕೆ ಫುಲ್ ರೆಡಿ ಆಯಿತು. ಈಗ ಗ್ಯಾಸ್ನ ಆಫ್ ಮಾಡ್ಕೊಳತ್ತೀನಿ. ಓಕೆ ಇದು ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಓಕೆ, ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.